Good morning, Mohitha real ಎಸ್ಟೇಟ್ಗೆ ಸ್ವಾಗತ. ಇದೇನು ಕಾಣಿಸ್ತೆ ನೋಡಿ ಪ್ರಾಪರ್ಟಿದು ಮಳವಳ್ಳಿಯಿಂದ ಹದಿನಾಲ್ಕು ಕಿಲೋಮೀಟ್ರು. ನೋಡಿ, ಆ ಕಲ್ಕಂಬದಿಂದ ತೆಂಗಿದಿರಿ ಇಲ್ಲಿವರೆಗೂ ಸುಮಾರು ಇನ್ನೂರಿಂದ ಮುನ್ನೂರು ಮುನ್ನೂರೈವತ್ತು ನಾನ್ನೂರು ಅಡಿ ಬರುತ್ತೆ ರೋಡ್ಗೆ. ಹಿಂದಗಡೆ ಅಲ್ಲಿ ಕಲ್ಕಂಬ ಕಾಣ್ತಿದೆ, ಅಲ್ಲಿವರೆಗೂ ಒಂದು ಎಕರೆ ಇಪ್ಪತ್ನಾಲ್ಕು ಕುಂಟೆ, single R T C. Super ಇದೆ ಜಾಗ ಮಾತ್ರ. ರೆಡ್ ಸಾಯಿಲು, ಸಾಯಿಲ್ ನೋಡಿ ರೆಡ್, ಪ್ಯೂರ್ ರೆಡ್ಡು, ತುಂಬ ಚೆನ್ನಾಗಿದೆ ಜಾಗ. ಮಳವಳ್ಳಿಯಿಂದ ಹದಿಮೂರು ಹದಿನೈದರಿಂದ ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರು ನೂರ ಹದಿನಾರು ಕಿಲೋಮೀಟ್ರು. ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಮಧ್ಯೆ ರೋಡ್ ಬಂದ್ರಿಂದ ಸ್ವಲ್ಪ ಸ್ಪ್ಲಿಟ್ ಆಗಿದೆ ಜಮೀನು. ಈ ಕಡೆ ಒಂದು ಏಳು ಎಂಟು ಐದಾರು ಕುಂಟೆ ಬರುತ್ತೆ, ಮನೆಗಿನೆ ಕಟ್ಕೋಬೋದು. ಈ ಕಡೆ ಕುಬೇರ ಮೂಲೆ ಬರುತ್ತೆ, ಆ ಕಡೆ ಈಶಾನ್ಯ ಮೂಲೆ ಬರುತ್ತೆ. ವಾಸ್ತುಗೇನು ತೊಂದರೆ ಇಲ್ಲ, ಪರವಾಗಿಲ್ಲ, ಚೆನ್ನಾಗಿದೆ. ಪ್ಯೂರ್ ರೆಡ್ ಸಾಯಿಲು, ಕೆಂಪು ಮಣ್ಣು, ಡಾಂಬರ್ ರೋಡ್ಗೆ. ಇದು ಸಿಂಸಾ ಟು ಮೈಸೂರು ಹೈವೇಯಿಂದ ಒಂದೂವರೆ ಕಿಲೋಮೀಟ್ರ್ ಒಳಗಡೆ ಇದೆ. ಬೆಂಗಳೂರಿಗೂ ನರಸೀಪುರ ಹೈವೇಯಿಂದ ಒಂದು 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 ಒಂದೂವರೆ ಕಿಲೋಮೀಟ್ರ್ ಒಳಗಡೆ ಇದೆ. Soil pure red soil. Village near, ಅದು ಪಕ್ಕದಲ್ಲಿದೆ ವಿಲೇಜು. ತುಂಬ ಚೆನ್ನಾಗಿದೆ. ಕುಂಟೆ ಒಂದು ಲಕ್ಷ ಐದು ಸಾವಿರ ಹೇಳ್ತಾ ಇದ್ದಾರೆ, ಒಂದು ಲಕ್ಷಕ್ಕೆ ಆಗ್ಬೋದು ಫೈನಲ್ ರೇಟು ಅಂತಿದ್ದಾರೆ. ಇನ್ನೊಂದು ಸ್ವಲ್ಪ ಕಡಿಮೆ ಆಗುತ್ತೆ. ಇದು ಮಳವಳ್ಳಿ ತಾಲೂಕು ಇದೊಂದೇ ಕಡಿಮೆ ಇರೋಂಥದ್ದು. ಡಾಂಬರ್ ರೋಡ್ ಪಾಯಿಂಟು, ಡಾರ್ ರೋಡ್ ಪಾಯಿಂಟು. ತುಂಬ ಚೆನ್ನಾಗಿದೆ ಜಾಗ ನೋಡಿ. ಒಂದು ಲಕ್ಷ ರೂಪಾಯಿಗೆಲ್ಲ ಆಗುತ್ತೆ ಕುಂಟೆ.